ಆತ್ಮೀಯ ಮಿತ್ರ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಇವಾಗ ಬರ್ತಾ ಇರುವಂತಹ ವಿಚಾರ Operation sindoor 2.0. ಇಸ್ಲಾಮಾಬಾದ್ನಲ್ಲಿ ನಿರಂತರ ಸೈರನ್ ಮೊಳಗ್ತಾ ಇದೆ. ಅಮೃತ್ಸರ್ನ ಗೋಲ್ಡನ್ ಟೆಂಪಲ್ ಮೇಲೆ ದಾಳಿ ಮಾಡುವಂತಹ ಪ್ರಯತ್ನ ಮಾಡಿದಂತಹ ಪಾಕಿಸ್ತಾನಕ್ಕೆ ಬಿತ್ತು ಒಂದು ಸರಿಯಾದ ಗೂಟ. ಸರಿಯಾದ ಗೂಟವನ್ನ ಭಾರತ ಸೇನೆ ಸರಿಯಾದ ರೀತಿಯಲ್ಲಿ, ಸರಿಯಾದ ಸಮಯಕ್ಕೆ, ಸರಿಯಾದ ಆಕ್ಷನ್ ಅನ್ನು ತೆಗೆದುಕೊಂಡಿದೆ. ಈಗ ಬರ್ತಾ ಇರುವಂತಹ ವಿಚಾರದ ಪ್ರಕಾರ ಭಾರತದ 25 ಡ್ರೋನ್ಗಳೋಗಿ ಪಾಕಿಸ್ತಾನದ 25 ಮೂಲೆಗಳನ್ನ ಛಿದ್ರ ಛಿದ್ರ ಮಾಡಾಕಿದೆ ಅನ್ನುವಂತಹ ವಿಚಾರಗಳು ಬರ್ತಾ ಇವೆ. ರಾವಲ್ಪಿಂಡಿಯ ಕ್ರಿಕೆಟ್ ಸ್ಟೇಡಿಯಂ ಚಿಂದಿ ಚಿತ್ರಾನ್ನ ಆಗಿದೆ. PSL ಟೂರ್ನಮೆಂಟ್ಗೆ ಬಂದಂತಹ ಆಟಗಾರರನ್ನ ತಮ್ಮ ತಮ್ಮ ರಾಷ್ಟ್ರಗಳಿಗೆ ಹೋಗಿ ಅಂತ ಕಳಿಸ್ಕೊಡುವಂತಹ ಪ್ರಯತ್ನಗಳು ಮಾಡ್ತಾ ಇದೆ ಅಂತ ಈಗ ಬರ್ತಾ ಇದ್ದಂಥ ವಿಚಾರ. ಸ್ಪೆಷಲಿ ನಾನು ಹೇಳ್ಬೇಕು ಅಂತಂದ್ರೆ ಇಂಡಿಯಾಗೆ ಅಥವಾ ನಮ್ಮ ಭಾರತ ದೇಶಕ್ಕೆ ಒಂದು ಪ್ಲಾನ್ ಇರಲಿಲ್ಲ, ಇವತ್ತು ದಾಳಿ ಮಾಡಬೇಕು, ಇವರನ್ನ ಮುಗಿಸ್ಬೇಕು ಅಂತ. ಈ ನಿನ್ನೆ ರಾತ್ರಿ ಚೈನಾ ನಿರ್ಮಿತ ಕ್ಷಿಪಣಿಗಳನ್ನ ಬಿಟ್ಟು ಈ ಪಾಕಿಸ್ತಾನ ಒಂದು ಕಪಿ ಆಟ ಆಡ್ಲಿಕ್ಕೆ ಹೋಯ್ತು. HQ-19 air defence system alert item ಅಂತೆ ಅದು. ಅಂದ್ರೆ ಚೀನಾ ಉಪಯೋಗಿಸ್ಕೊಳ್ಳೋ ಚೀನಾ ನಿರ್ಮಿತದ್ದು, ಚೀನಾಯಿಂದ ಇವರು ಕಳಿಸ್ಕೊಟ್ಟಿದ್ದಾರೆ ನೋಡಿ, ಯೂಸ್ ಮಾಡ್ಕೊಳ್ಳಿ, ನಿಮ್ ಯುದ್ಧಕ್ಕೆ ಬೇಕಾಗತ್ತೆ ಅಂತ. ಅಂದ್ರೆ ಎಷ್ಟರ ಮಟ್ಟಿಗೆ ಲಾಹೋರ್ ಸೇಫ್ ಆಗಿದೆ ಮತ್ತೆ ಪಾಕಿಸ್ತಾನ ಸೇಫ್ ಆಗಿದೆ, ಇವ್ರು ಚೈನೀಸ್ ಐಟಮ್ಗಳನ್ನ ನಂಬ್ಕೊಂಡು ಯಾವ್ಯಾವ ರೀತಿಲಿ ಇರ್ತಾರೆ ಅಂತ ಯೋಚನೆ ಮಾಡಿ. ಲಾಹೋರ್ಗೀಗ ಕಂಪ್ಲೀಟ್ ಆಗಿ ಝೀರೋ ಸೆಕ್ಯೂರಿಟಿ. ಲಾಹೋರ್ ಇರೋದು ಈಗ ಝೀರೋ ಸೆಕ್ಯೂರಿಟಿಯಲ್ಲಿ. ಮತ್ತೆ ರಾತ್ರಿ 1:05ಕ್ಕೆ ಮತ್ತೆ ಇವರು ಸೇಮ್ ಟೈಮಲ್ಲಿ ದಾಳಿ ಮಾಡಬೇಕು ಅಂತ ಪ್ರಯತ್ನ ಪಡ್ತಾರೆ. ಆದ್ರೆ ನಮ್ಮ ದೇಶದ ಡಿಫೆನ್ಸಿವ್ ಸಿಸ್ಟಮ್ ಇರ್ಬೋದು ಮತ್ತೆ ನಮ್ದು ಅಲರ್ಟ್ ಸಿಸ್ಟಮ್ ಇರ್ಬೋದು, ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿರುವಂಥದ್ದು. ಚೈನಾ ನಿರ್ಮಿತ ಅಲ್ಲ ನಮ್ಮದು, Indian made, Russian made, US made. ನಾವು ನಂಬೋದು ಏನಿದ್ರು ಭಾರತದ ನಂಬೋದು ಯಾವತ್ತಿದ್ರು ಅವ್ರ ಲೆವೆಲ್ ಇರೋರ್ಗೆ ಮಾತ್ರ. ನಮ್ಮ ಪಾಕಿಸ್ತಾನ ಪಾಪ ಈಗಿರೋ ಪರಿಸ್ಥಿತಿಲಿ ಅವ್ರು ನಂಬೋದು ಯಾವುದು ಅಂತಂದ್ರೆ ಚೈನಾ. ಆಮೇಲೆ ಇನ್ನೊಂದು 2-3 ರಾಷ್ಟ್ರಗಳಿವೆ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಅಂತಾನೆ ಒಂದು ಸ್ವಯಂ ಘೋಷಿತ ರಾಷ್ಟ್ರಗಳಿವೆ, ಚಿಲ್ಲರೆ ರಾಷ್ಟ್ರಗಳು. ಆ ರಾಷ್ಟ್ರಗಳು ಮಾತ್ರ. ನಮ್ದು ಕ್ಲಿಯರ್ ಇತ್ತು stand, Indian stand is very clear. Lashkar e Taiba, Jaish e Mohammed ಮತ್ತೆ ಹಿಜ್ಬುಲ್ ಮುಹಾಲಿಮು ಇವ್ರು ಏನ್ ನಡೆಸ್ತಾ ಇದ್ರು ಉಗ್ರ ಸಂಘಟನೆಗಳು, ಇವ್ರ ಕ್ಯಾಂಪ್ಗಳ ಮೇಲೆ ಮಾತ್ರ ನಾವು ದಾಳಿ ಮಾಡಬೇಕು ಅಂತ ಅವ್ರು ಕ್ಲಿಯರ್ ಇದ್ರು. ಆದರೆ ಇದನ್ನ ಕೆಣಿಕಲಾರ್ಕೊಂಡು, ಇದನ್ನ ತಡಿಲಾರ್ದಲೆ ರಾತ್ರಿ ನಾಗರಿಕರನ್ನ ಮುಟ್ತು, ಪೂಂಚ್ಗೆ ದಾಳಿ ಮಾಡ್ತು ಪಾಕಿಸ್ತಾನ. ಪೂಂಚ್ಗೆ ದಾಳಿ ಮಾಡಿದ್ದನ್ನ ನಮ್ಮ ಸೇನೆ ಎಲ್ಲವನ್ನೂ ಅಬ್ಸರ್ವ್ ಮಾಡ್ತಾ ಇತ್ತು. ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ ಇದೊಂಚೂರು ಬೇಗ ಆಗಬೇಕಾಗಿತ್ತು, ಬೇಗ ಆಗಬೇಕು, ಬೇಗ ಆಗಬೇಕು ಅಂತ. ಅಂದ್ರೆ ಸಾಮಾನ್ಯ ಜನರಲ್ವೇನ್ರಿ ನಾವು ಒಂದಷ್ಟು ಆಸೆ ಪಡ್ತೀವಿ, ಅವಾಗವಾಗ ಸ್ವಲ್ಪ ಬೇಗ ಬೇಗ ರಿಯಾಕ್ಟ್ ಮಾಡಲಿ ನಮ್ಮವರು ಅಂತ. 4-5 ಅವರ್ ಲೇಟಾಗಿ ರಿಯಾಕ್ಷನ್ ಕೊಟ್ಟಿದ್ದಾರೆ. 25 ಡ್ರೋನ್ಗಳೋಗಿ 25 ಕಡೆ ದಾಳಿಯನ್ನ ಮಾಡಿದೆ. ಈಗ ಲೆಕ್ಕಾಚಾರ ನೋಡ್ತು ಅಂತಂದ್ರೆ ಪೇಶಾವರು, ಲಾಹೋರು, ಕರಾಚಿ ಎಲ್ಲ ಕೂಡ ಈಗ ಆಲ್ಮೋಸ್ಟ್ ದಾಳಿಯಲ್ಲಿ ಬಿದ್ದೋಗಿದ್ದಾರೆ. ನಮಗೆ ನಿಮ್ಮನ್ನು ಹೊಡೆಯೋ ಉದ್ದೇಶ ಇರಲಿಲ್ಲ, ನೀವು ಬಂದ್ರಿ, ನೀವೇ ಕೆಣಕಿದ್ರಿ, ನೀವೇ ಹೊಡೆಸ್ಕೊಂಡ್ರಿ. ಮತ್ತೆ ಆಸ್ ಆಫ್ now ಈಗ ಕರಾಚಿ ಒಂದು ಸೇಫ್ ಆಗಿದೆ ಅಂತ ಹೇಳ್ಬೋದೇನೋ. ಪಾಕಿಸ್ತಾನದ ಮಟ್ಟಿಗಂತೂ ಕರಾಚಿ ಒಂದೇ ಸೇಫ್ ಆಗಿರೋದು. ಪೇಶಾವರ್ ಹೊಡೆದ್ವಿ, ಲಾಹೋರ್ ಹೊಡೆದ್ವಿ, ಆಮೇಲೆ ನಮ್ಮ ಇಸ್ಲಾಮಾಬಾದ್ ಪಾಕಿಸ್ತಾನದ ಬಹುದೊಡ್ಡ ಹೆಡ್ ಕ್ವಾರ್ಟರ್ಸ್, ಅಂದ್ರೆ ಅವರ ಆರ್ಮಿಯ ಹೆಡ್ ಕ್ವಾರ್ಟರ್ ಇವತ್ತು ಬ್ಲಾಸ್ಟ್, ಚಿಂದಿ ಚಿತ್ರಾನ್ನ, ಆರ್ಮಿ ಸಿಸ್ಟಮೇ ಬ್ಲಾಸ್ಟ್. ಇದು Operation sindoor 2.0. ನಿಮ್ಮ ಕತೆ ಮುಗಿತಾ ಬಂತು. ಮತ್ತು ಇನ್ನೊಂದು ವಿಚಾರ ಹೇಳ್ಬೇಕು, ಇವತ್ತು ಹೋಗಿ ಡ್ರೋನ್ಗಳು ಏನ್ ಬ್ಲಾಸ್ಟ್ ಮಾಡ್ತು ಅದರಲ್ಲಿ ಒಂದು ಡ್ರೋನು ಬೆಂಗಳೂರಿನಲ್ಲಿ ಡೆವಲಪ್ ಆಗಿರುವಂಥದ್ದು. ಅದ್ರ ಹೆಸರು ಒಮಿಕ್ ಆಸಿಡ್ ಅಂತೇಳಿ ಅದರ ಡ್ರೋನ್ ಹೆಸರು. ಅದು ನಮ್ಮ ಬೆಂಗಳೂರಿನಲ್ಲಿ ನಡೆದಿರುವಂಥದ್ದು ನಿಜವಾಗ್ಲೂ ಖುಷಿಯಾದ ವಿಚಾರ. ಇನ್ನು ರಾವಲ್ಪಿಂಡಿಯ ಹೆಡ್ ಕ್ವಾರ್ಟರು ನಮ್ಮ ಸೇನೆಗೆ, ರಾವಲ್ಪಿಂಡಿ ಕೂಡ ಛಿದ್ರ ಛಿದ್ರ ಆಗೋಗಿದೆ. ಇಂಡಿಯಾ ಯಾವತ್ತೂ ಕೂಡ ರಾವಲ್ಪಿಂಡಿಯನ್ನು ಟಚ್ ಮಾಡಿರ್ಲಿಲ್ಲ ಇದುವರೆಗೂ. ಇತಿಹಾಸ ತೆಗೆದು ನೋಡಿದ್ರು ಇದೇ ಫಸ್ಟ್ ಟೈಮು ರಾವಲ್ಪಿಂಡಿಯನ್ನು ಕೂಡ ಹೊಡೆದಿದ್ದಾರೆ. ತಾಹಿರ್ ಇಕ್ಬಾಲ್ MP ಅಲ್ಲಿ ಕಣ್ಣೀರ್ ಹಾಕೊಂಡು ಹೇಳ್ತಾ ಇದ್ದಾರೆ. ಅಲ್ಲಿನ ಸುಮಾರು ಸಂಸದರು ಇವತ್ತು ಅವ್ರಿಗೆ ಅನ್ಸಿದಿರುತ್ತೆ, ಯಾಕಾದ್ರೂ ನಾನು ಸದನವನ್ನು ಕರೆದ್ಬಪ್ಪ ಇವತ್ತು ಅಂತ. ಎಲ್ಲರೂ ಕೂಡ್ಕೊಂಡು ಭಾರತದಿಂದ ನಮ್ಮನ್ನ ರಕ್ಷಿಸಿ, ನಮ್ಮನ್ನ ರಕ್ಷಿಸಿ ಅಂತ ಅಲ್ಲಿಯ ಸರ್ಕಾರಕ್ಕೆ ಮನವಿ ಮಾಡುವಂತಹ ಸ್ಥಿತಿಗೆ ಬಂದು ತಲುಪಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ನನ್ನ ದೇಶದ ತಂಟೆಗೆ ಬಂದ್ರೆ, ನನ್ನ ಸಿಂಧೂರದ ತಂಟೆಗೆ ಬಂದ್ರೆ ಏನಾಗುತ್ತೆ ಅನ್ನೋದಕ್ಕೆ Operation sindoor ದೊಡ್ಡ ಸಾಕ್ಷಿ ಆಗಲಿದೆ ಅಂತ ಕೂಡ ಅನಿಸ್ತಾ ಇದೆ. Operation sindoor 2.0 ಆಗಲಿದೆ. Operation sindoor 3.0 ಇದೆ, 4.0 ಇದೆ, 5.0 ಇದೆ, 6.0 ಇದೆ. Operation Sindoor never ending till Pakistan ends. Pakistan dead end ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಪಾಕಿಸ್ತಾನ್ ಸದ್ಯದಲ್ಲೇ ನನ್ನ ಎಕ್ಸ್ಪೆಕ್ಟೇಷನ್ ಇದು, 1971ರಲ್ಲಿ ಏನಾಗಿತ್ತು ಇತಿಹಾಸ ಮತ್ತೆ ಮರುಕಳಿಸುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಪಾಕಿಸ್ತಾನ ಬಂದು ಶಸ್ತ್ರಾಸ್ತ್ರ ತ್ಯಾಗವನ್ನ ಮಾಡಿ ನಮ್ಮನ್ನು ಬಿಟ್ಟುಬಿಡಿ ಸ್ವಾಮಿ ಅಂತ ಕೈ ಮುಗಿದು ನಿಲ್ಲುವಂತಹ ಸ್ಥಿತಿಗೆ ಬರುತ್ತೆ ಅಂತ ನನಗನಿಸ್ತಾ ಇದೆ. ಇತಿಹಾಸದ ದೊಡ್ಡ ದೊಡ್ಡ ಸಂಧಾನಗಳಲ್ಲಿ, ದೊಡ್ಡ ದೊಡ್ಡ ಶರಣಾಗತಿಗಳಲ್ಲಿ ಒಂದಾಗಿದ್ದಿದ್ದು ಅವತ್ತಿನ ಇಂದಿರಾ ಗಾಂಧಿ ಅವರ ಮುಂದೆ ಇಂದಿರಾ ಗಾಂಧಿ ನೇತೃತ್ವದ ಸರ್ಕಾರಕ್ಕೆ ಪಾಕಿಸ್ತಾನ ಬಂದು ತಲೆಬಾಗಿ 90,000 ಸೈನಿಕರೊಂದಿಗೆ ಶರಣಾಗತಿ ಆಯಿತು. ಮತ್ತೊಮ್ಮೆ ಅದೇ ಮರುಕಳಿಸುತ್ತೆ, ಇಂಡಿಯಾಕ್ಕೆ ಮತ್ತೊಮ್ಮೆ ಶರಣಾಗತಿ ಆಗ್ತಾರೆ ಅನ್ನುವಂತಹ ವಿಚಾರಗಳು ಕೂಡ ಬರ್ತಾ ಇವೆ. ಸದ್ಯದ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ ಅಳುವ ಸ್ಥಿತಿಯಲ್ಲಿದೆ ಅಂತ ಕೂಡ ಹೇಳ್ಬೋದು. ಅಳುವುದು ಲಿಟ್ರಲಿ ಪಾಕಿಸ್ತಾನ್ ಎಂಪಿಗಳು ಅಳ್ತಾ ಇದ್ದಾರೆ ಸದನದಲ್ಲಿ, ಪಾಕಿಸ್ತಾನ್ ಎಂಪಿಗಳು ಅಳ್ತಾ ಇದ್ದಾರೆ, ಸಂಸದರು ಅಳ್ತಾ ಇದ್ದಾರೆ, ನಮ್ಮನ್ನು ರಕ್ಷಿಸಿ ಅಂತ ಬೇಡ್ಕೋತಾ ಇದ್ದಾರೆ. ಅಂದ್ರೆ ಅವರ ಸ್ಥಿತಿ ಏನಾಗಿರ್ಬೋದು ಅನ್ನೋದನ್ನು ಕೂಡ ನೀವು ಯೋಚನೆ ಮಾಡಿ. ಭಾರತವನ್ನ ಕೆಣಕಿ ಉಳಿದವರಿಲ್ಲ ಅನ್ನುವಂತಹ ನಾಣ್ಣುಡಿ ಮೋಸ್ಟ್ಲಿ ಈ ಒಂದು ಇನ್ಸಿಡೆಂಟ್ ಆದ್ಮೇಲೆ ಪ್ರಚಲಿತದಲ್ಲಿ ಬರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ನೋಡೋಣ, ಈ ವಿಚಾರದ ಬಗ್ಗೆ ಇನ್ನಷ್ಟು ಅಪ್ಡೇಟ್ಗಳನ್ನ ನಾನು ನಿಮ್ಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇರ್ತೀನಿ. ಈಗ ಅಟ್ ಪ್ರೆಸೆಂಟ್ ಬಂದಿರುವಂತಹ ಸಿಚುವೇಶನ್, ಇಸ್ಲಾಮಾಬಾದ್ನಲ್ಲಿ ನಿರಂತರವಾಗಿ ಸೈರನ್ ನೋಡ್ಕೊಳ್ತಾ ಇದೆ, ಸೈರನ್ ನೋಡ್ಕೊಳ್ತಾ ಇದೆ, ಸೈರನ್ ನೋಡ್ಕೊಳ್ತಾ ಇದೆ. ಮುಗೀತು ಪಾಕಿಸ್ತಾನದ ಕತೆ. Operation sindoor 2.0 start ಆಗಿದೆ. ಖುಷಿಯಾದ ವಿಚಾರ. ಆಪರೇಷನ್ ಸಿಂಧೂರಕ್ಕೆ ನಾವು ಜೈಕಾರವನ್ನು ಕೂಗ್ತಾ ಸೆಕೆಂಡ್ ಇನ್ನಿಂಗ್ಸ್ಗೆ ಬಂದಿದ್ದೀವಿ. Second innings of the match ಏನಾಗುತ್ತೆ ಅನ್ನೋದನ್ನು ಕೂಡ ನಿಮಗೆ ಮುಂದೆ ಕೇಳ್ತಾ ಹೋಗ್ತೀನಿ. ಥರ್ಡ್ ಇನ್ನಿಂಗ್ಸ್, ಫೋರ್ತ್ ಇನ್ನಿಂಗ್ಸ್ ಹೇಳ್ತಾ ಇದ್ದೀನಲ್ಲ, ಪಾಕಿಸ್ತಾನ್ ಎಂಡ್ ಆಗಬೇಕು, ಅಲ್ಲಿವರೆಗೂ ಇನ್ನಿಂಗ್ಸ್ ಎಂಡ್ ಆಗಲ್ಲ. ನೋಡೋಣ, ಈ ವಿಚಾರಗಳನ್ನ ನಾನು ನಿಮ್ಗೆ ತಲುಪಿಸುವಂತ ಕೆಲಸ ಮಾಡ್ತೀನಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.